ಮಾಡ್ತಾ ಇದ್ದಾರೋ ಅವರು ಇಲ್ಲಿ ಇಲ್ಲ, ಜಾಸ್ತಿ ಜನ ಇಲ್ಲ. ಒಬ್ರಿಬ್ರಿದ್ರೆ ಕ್ಷಮೆ ಇರಲಿ ಸರ್. ಅವ್ರು ಬರಬೇಕು, ಅವ್ರು ಕುಂದುಕೊರತೆಗಳು ನಮ್ಗೆ ತಿಳಿಸಿದಾಗ ನಾವು ಏನಾದ್ರು ಒಂದು ಮಾಡೋಕ್ಕಾಗತ್ತೆ ಅಲ್ವಾ? ಅವರೇ ಬಂದಿಲ್ಲ ಅಂದಾಗ ಬರೀ ಕೆಲವರು ಮಾತ್ರ ಏನು ವಾಟ್ಸಪ್ನಲ್ಲಿ ಅವರು ಇವರು ನಮ್ಮ ಟೀಕೆ ಮಾಡೋದಾಗೋಯ್ತು. ಏನು ಮಾಡ್ತಾ ಇದ್ರ, ಏನು ಮಾಡುತ್ತೆ, ಏನು ಮಾಡ್ತಾ ಇದ್ರ, ಚಾಂಬರ್ ಏನು ಮಾಡುತ್ತೆ, ಚಾಂಬರ್ ಏನು ಮಾಡುತ್ತೆ ಅಂತ ಹೇಳಿ ಏನು.
ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಿರ್ಮಾಪಕರು ಬರ್ತಾರೆ ಅನ್ನೋ ಒಂದು ಆಶಾಭಾವನೆಗಳು ಇಟ್ಕೊಂಡಿದ್ವಿ. ಅಂದ್ರೆ ತುಂಬಾ ಲೈಕ್ ಒಂದು ವರ್ಷದಿಂದಲೂ ಕೂಡ ಲಾಸ್ಟ್ ಟೈಮ್ ಮಾತ್ರ ನಮ್ಮ NM Suresh ಅಧ್ಯಕ್ಷರು ಕೆಲವು ಸದಸ್ಯರು ತುಂಬಾ ಜನ ಬಂದಿದ್ರು. ಇವಾಗ ಕೆಲವರು ಮಾತಾಡ್ತಿರ್ತಾರೆ, ನಮ್ಗೆ ಏನು ಕರೆಯೋದಿಲ್ಲ, ನಮ್ಮ ಸಮಸ್ಯೆಗಳು ಕೇಳೋದಿಲ್ಲ, ನಾವು ಸಮಸ್ಯೆಗಳು ಹೇಳ್ಕೋಬೇಕು, ನೀವು ಬರೀ ಆಫೀಸಲ್ಲಿ ಕೂತ್ಕೊಂಡು ನಿಮ್ಮದೇ ಆದಂತ ನೀವು ಮಾಡ್ತಾ ಇರ್ತೀರ ಅನ್ನೋವನ್ನ ನಮ್ಗೆ ಕೆಲವು ವಾಟ್ಸಪ್ಗಳಲ್ಲಿ ಕೆಲವು ವಿಚಾರಗಳು ಮಾತಾಡ್ತಿರ್ತಾರೆ. ನಾವು ಅದಕ್ಕೆ ಹೇಳೋದು, ಈಗ ನಾವು ಈ ಒಂದು ಸಭೆಯಲ್ಲಿ ಹೆಚ್ಚಿನ ಸದಸ್ಯರುಗಳು ಬಂದ್ರೆ ಮುಂದಿನ ಸಭೆ ಕರೆಯಕ್ಕೂ ನಮಗೂ ತುಂಬಾ ಬರ್ತದೆ. ಈಗ ನಮ್ಗೆ ಕೇಳಿದ್ರೆ ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ, ನಾವೆಲ್ಲ ವಾಟ್ಸಪ್ ಅಲ್ಲಿ ಪ್ರತಿಯೊಂದು ಈಗ ಬೇರೆ ಬೇರೆ ಎಲ್ಲ ವಾಟ್ಸಪ್ ಯಾರು ಮಾತಾಡ್ತಿರ್ತಾರೆ. ಪ್ರತಿಯೊಂದು ನಮ್ಮ ಆಫೀಸ್ ಬೇರೆ ವಾಟ್ಸಪ್ ಗ್ರೂಪ್ ಇರ್ಬೋದು, ಎಷ್ಟೊಂದು ವಾಟ್ಸಪ್ ಗ್ರೂಪ್ ಇದಾವೆ, ಅದನ್ನೆಲ್ಲ ಹಾಕಿದೀವಿ. ಆದ್ರೆ ನಾನು ಅನ್ಕೊಂಡಿದ್ದೀನಿ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಇನ್ನೊಂದು ಅರ್ಧ ಒಂದಷ್ಟು ಜನ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಏನು ಅಧಿಕಾರ ಇದೆ ರಿವ್ಯೂ ಮಾಡೋಕೆ, ರಿವ್ಯೂ ಬರ್ಲಿಕ್ಕೆ ಪತ್ರಿಕಾ ಮಾಧ್ಯಮ ಇದೆ, ದೃಶ್ಯ ಮಾಧ್ಯಮ ಇದೆ, ಅದು ಮಾಡ್ತಾರೆ. ನೀವು ಅದನ್ನ ಮಾಡಬಾರ್ದು ಅಂತ ಕೇಳ್ಕೊಂಡಾಗ ಎಲ್ಲ ಸಭೆಯಲ್ಲಿ ಒಂದಷ್ಟು ಜನ ನಿರ್ಮಾಪಕರು ಕೂಡ ಬಂದಿದ್ರು. ಅವರ ಸಭೆ ನಡೆಸಿದ್ವಿ. ಸಭೆ ನಡೆಸಿದಾಗ ಕೊನೆಗೆ ಅವರು ಉತ್ತರ ಕೊಟ್ಟರೆ ಉತ್ತರ ಬರೀತೀವಿ ಸರ್ ಅಂತ ಹೇಳಿ ಒಂದು ಲೆಟರ್ ಬರೀತಾರೆ ನಮ್ಗೆ. ನಮ್ಗೆ ಅಧಿಕಾರ ಇದೆ, ನಾವು ಬರೆಯಲ್ಲ, ಇದು ಆಡಿಯನ್ಸ್ ಕಳಿಸೋದು. ಇಂಥ ಪರಿಸ್ಥಿತಿಯಲ್ಲಿ ಬುಕ್ ಮೈ ಶೋ ನಿರ್ಮಾಣ ವಾಣಿಜ್ಯ ಮಂಡಳಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದಾಗ ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಬೋದು? ಅದು ನೀವೇ ಸಜೆಷನ್ಸ್ ಕೊಡ್ಬೇಕಾಗ್ತದೆ. ಯಾವ ರೀತಿ ಸಮಸ್ಯೆ ನಮಗೆ ಕಂಟ್ರೋಲ್ ಮಾಡ್ಬೋದು ಅಂತಂದು ಆ ರಿವ್ಯೂ ಬರೆಯೋದ್ರ ಬಗ್ಗೆ ಅದೊಂದು.
ಸರಿ, ಬುಕ್ ಮೈ ಶೋ ನೀವು ಕಂಟ್ರೋಲ್ ಮಾಡಕ್ ಚೇಂಬರ್ನವ್ರು ಆಗಲ್ಲ ಅಂದ್ರೆ ಮತ್ತ ನಾವು ಒಬ್ಬ ನಿರ್ಮಾಪಕ ಕಂಟ್ರೋಲ್ ಮಾಡಕ್ಕಾಗತ್ತಾ?
ಅಲ್ಲ ಅಲ್ಲ, ನಿಮ್ಮ ಸದಸ್ಯ ಸಲಹೆಗಳು ಯಾವ ತರ ಇರಬೇಕು?
ಇಟ್ಕೊಂಡು ಅದನ್ನ ಅನುಷ್ಠಾನ ಮಾಡ್ಬೇಕಾಗಿತ್ತಲ್ವಾ? ಈಗ ಏನು ಚುನಾವಣೆ ಆದ್ಮೇಲೆ ಸದಸ್ಯರುಗಳನ್ನೆಲ್ಲ ಕರೆದು ಅವರ ಅಭಿಮತ ಕೇಳೋದಾಯ್ತು ಅಂದ್ರೆ ಪುನಃ ಚುನಾವಣೆ ಆಗ್ಬೇಕಾ?
ಡಿ ಅವರೇ
ಪ್ರತಿನಿಧಿಗಳು ಅಂದ್ರೆ ಏನು?
ಹೇಳಿ ಹೇಳಿ ಹೇಳಿ.
ನೀವು ಆಯ್ಕೆಯಾಗಿ ಬಂದ್ಮೇಲೆ ನಿಮ್ ಕೆಲಸ ಕಾರ್ಯವನ್ನು 3 ತಿಂಗಳಾದ್ರೂ ಒಂದು ಕೆಲಸವನ್ನು ನೀವು ಇದು ಮಾಡದೆ ಸದಸ್ಯರನ್ನ ಕರೆದ್ಬಿಟ್ಟು ಅಭಿಮತ ಕೇಳ್ತೀನಿ ಅಂತ ಹೇಳಿದ್ರೆ, ಇವಾಗ ನಾವೇನೋ ಹೇಳ್ತೀವಿ, ಅದನ್ನ ಮಾಡ್ತೀರಾ?
ಸರ್ ವೆಂಕಟೇಶ್ ಅವರೇ, ಸಭೆ ಕರೆದಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀರಾ ನೀವು?
ಯಾವ ಸಭೆ? ಅಲ್ಲಿ ಪ್ರಶ್ನೆಗೆ ಹೇಳಿ, ಈ ಸಮಸ್ಯೆಗಳು ನಿಮ್ಗೆ ಅರಿವಿತ್ತಾ ಇಲ್ವಾ ಕಾರ್ಯದರ್ಶಿಗಳೇ?
ಅಲ್ಲಲ್ಲ, ಒಂದು ಹೌದು, ಈಗ ನಾವೇನು ಆರ್ಡರ್ ಮಾಡ್ಬಿಡೋದಾ?
ಅಲ್ಲಲ್ಲ, ಒಂದ್ ನಿಮಿಷ ಇರಿ, ಅಲ್ಲಿಗೆ ಬರ್ತಿದ್ದೀವಿ, ಒಂದ್ ನಿಮಿಷ.
ಈಗ ಕೇಳಿ,
ನೀವು ಒಂದ್ ಸೆಕೆಂಡ್ ಅಣ್ಣ, ಒಂದ್ ಸೆಕೆಂಡ್.
ಈಗ ವೆಂಕಟೇಶ್.
ನೀವು ಆಯ್ಕೆ ಆದ್ಮೇಲೆ ನೀವು ಕೂತಿರ್ತಕ್ಕಂಥವ್ರು KCN Kumar ಅವರಾಗ್ಲಿ, ಸಫೈರ್ ಅವರಾಗ್ಲಿ, ನರಸಿಂಹ ಸರ್ ಆಗ್ಲಿ, ಮಹಾದೇವ್ ಅವರು ಎಲ್ಲರೂ ಕೂಡ ಪ್ರೊಫೆಷನಲ್ ಆಗಿ ಆ ದಶಕಗಳಿಂದ ಇರುವಂಥದ್ದು. ದಶಕಗಳ ಸಮಸ್ಯೆನೇ ಇದು. ಇವತ್ತು ಹೊಸದಾಗಿ ಸಮಸ್ಯೆ ಹುಟ್ಟಿದ್ದಿದ್ರೆ ಅದಕ್ಕೆ ಸದಸ್ಯರ ಸಭೆ ಅಭಿಪ್ರಾಯಗಳನ್ನ ಕೇಳ್ಬೋದು. ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಚುನಾವಣೆ ಮುಂಚೆನೂ ಇದ್ದಿದ್ದ ಸಮಸ್ಯೆಗಳು ತಾನೇ ಇದು. ಇವಾಗ ನೀವು ಬಂದು ಏನ್ ಮಾಡಿದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ. ಚುನಾವಣೆ ಮುಂಚೆ ಜನರ ಹತ್ರ ಕೇಳಿದ್ರ ಹಿಂಗೆ ಚುನಾವಣೆ ಗೆದ್ದ ಮೇಲೆ ನೀವು ಅಭಿಪ್ರಾಯ ಕೇಳ್ತೀವಿ ಅಂತ? ಇಲ್ಲ ಅಲ್ಲ, ನಾವು ಇದನ್ ಮಾಡ್ತೀವಿ ಅದನ್ ಮಾಡ್ತೀವಿ ಅಂತ ಬಂದ್ರಲ್ವಾ? ಅದನ್ನ ಮಾಡದೆ 3 ತಿಂಗಳಾದ್ಮೇಲೆ ಇದನ್ನ ಕರೆದ್ರೆ, ಈಗ ಹಾಗಾದ್ರೆ 3 ತಿಂಗಳಿಂದ ನಿಮ್ಮ ಪದಾಧಿಕಾರಿಗಳಾಗಿ ನಿಮ್ಮ ಆಡಳಿತ ಮಂಡಳಿ ಯಾವ ನಿರ್ಣಯವನ್ನ ತೆಗೆದುಕೊಂಡಿದೆ?
ವೆಂಕಟೇಶನ ಒಂದು ನಿಮಿಷ ಸಮಯ ಕೊಡಿ. ಜೊತೆಗೆ ಚರ್ಚೆಯನ್ನು ಮಾಡಿದ್ವಿ. ಅವರು ನಮ್ಗೆ ಲೆಟರ್ ಮುಖೇನ ನೀವು ಕಳಿಸಿ, ಪತ್ರದ ಮುಖೇನ ಕಳಿಸಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕಳಿಸಿದ್ವಿ. ಅವರಿಂದ ವಾಪಸ್ಸು ಬಂದಿದೆ, ಬಾಂಬೆ ಕಡೆಯಿಂದ ನಮ್ಗೆ ವಾಪಸ್ಸು ಬಂದಿದೆ. ಅದ್ರ ಬಗ್ಗೆನೂ ಚರ್ಚೆ ಮಾಡೋಣ ಅಂತಾನೆ ಕರೆದಿರೋದು. ಈಗ ಏಕಾಏಕಿ ನೀವೇನು ಮಾಡಿಲ್ಲ ಅನ್ನೋದು ತಪ್ಪು ಹೊಡ್ಸೋದು ತಪ್ಪು. ನಿಮ್ಮ ಗಮನಕ್ಕೆ ಹೇಳ್ತಾ ಇದ್ದೀನಿ ಸರ್.
ಅಲ್ಲ, ನಾನು ತಪ್ಪು ಅಂತ ಹೇಳ್ತಾ ಇಲ್ಲ ಅಧ್ಯಕ್ಷರೇ.
ಇಲ್ಲಿ ನಾವು ಏನು ಅಜೆಂಡಾ ಇಟ್ಟಿದ್ದಾರೋ ಅದ್ರ ಬಗ್ಗೆ ಮಾತಾಡೋಕೆ ತಮ್ಮನ್ನು ಕರೆದಿದ್ವಿ.
ನೀವು
ಯಾಕಂದ್ರೆ ನಾವು ಆಲ್ರೆಡಿ ಕಾರ್ಯೋನ್ಮುಖವಾಗಿ ಅದಕ್ಕೆ ನಾವು ಬಾಂಬೆ ನಮ್ಮ ಇಲ್ಲಿರೋರ್ನ ಕರೆಸಿದ್ವಿ, ಮ್ಯಾನೇಜರ್ ಅವ್ರಿಗೆಲ್ಲ ಕರೆಸಿದ್ವಿ.
ಕರೆಕ್ಟ್. ಹಾ ಹಾ ಹಾ
ಅವ್ರು ಬಂದು ನಮ್ಮ ಕೈಯಲ್ಲಿ ಏನಿಲ್ಲ, ನೀವು ಒಂದು ಪತ್ರ ಮುಖೇನ ಹೆಡ್ ಆಫೀಸಿಗೆ ಕಳ್ಸಿದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಹೆಡ್ ಆಫೀಸಿಗೆ ಕಳ್ಸಿದ್ವಿ. ಅಲ್ಲಿಂದ ಒಂದು ರಿಟರ್ನ್ ಲೆಟರ್ ಬಂದಿದೆ ಪ್ರವೀಣ್ ಕಾರ್ಯದರ್ಶಿಗಳೇ.
ಅಧ್ಯಕ್ಷ ಒಂದ್ ನಿಮಿಷ ಇದೇ ಅಧ್ಯಕ್ಷರೇ, ಕಾರ್ಯದರ್ಶಿಗಳು ಪ್ರಶ್ನೆ ಮಾಡ್ಬೇಕಾದ್ರೆ ಅಧ್ಯಕ್ಷ ಉತ್ತರ ಕೊಡ್ತಾರೆ, ಅರ್ಥ ಆಯ್ತಾ?
ಸರ್ ಪ್ರವೀಣ್ ಅವರೇ ಬಂದಿದೆಲ್ಲ ಲೆಟರ್, ಅದನ್ನು ಹೇಳಿ ಅವ್ರಿಗೆ, ಅದನ್ನ ಹೇಳಿ
ಒಂದ್ ನಿಮಿಷ, ಕಾರ್ಯದರ್ಶಿಗಳು ಉತ್ತರ ಕೇಳಿದ್ರೆ ಅಧ್ಯಕ್ಷ ಉತ್ತರ ಕೊಡ್ತಾರೆ, ಹೌದಲ್ಲ?
ಹೌದು.
ಯಾರು ಪ್ರಶ್ನೆಯನ್ನು ಉದ್ಭವ ಮಾಡಿದಾರೋ ಅವರಿಗೆ ನಾವು ಪ್ರಶ್ನೆಯನ್ನು ಹಾಕಿದಾಗ ಮಧ್ಯದಲ್ಲಿ ನೀವು ಪ್ರವೇಶ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಕಾರ್ಯದರ್ಶಿಗಳು ಅಲ್ಲಿ ಮೈಕ್ ಮುಂದೆ ನಿಂತಿದ್ದಾರೆ. ಈಗ ಬರೀ ಪತ್ರ ವ್ಯವಹಾರಗಳು ದಶಕಗಳಿಂದ ನಡ್ಕೊಂಡು ಬಂದಿದೆ.
ಮಾಡಿಸ್ತಾ ಇದೀವಿ, ಅದನ್ನ ಹೇಳ್ಬೇಕಾಗಿತ್ತು.
ಮಹೇಶ್ ಅವರೇ, ನಾನು
ಬರೀ ರಾಜಕೀಯ ಮಾಡ್ಕೊಂಡು ಪ್ರಯೋಜನ ಆಗಲ್ಲ.
ಬಂತು
ಒಂದೊಂದು ವಿಷಯ ತಗೊಂಡು ಅದಕ್ಕೆ ಸಭೆಗೆ ಇಟ್ಕೊಳ್ಳಿ. ಎಲ್ಲ ಒಟ್ಟಿಗೆ ಹೇಳ್ಬಿಟ್ರೆ ನಾವ್ ಯಾವ್ದಕ್ಕೆ ಉತ್ತರ ಕೊಡೋದು?
ಅಲ್ಲ, ನಾನು ವಿಚಾರಗಳು ಏನಿದೆ ಅಂತ ಹೇಳ್ಬಿಟ್ಟು ನಾವು ಅಜೆಂಡಾ ಅನ್ನೋದು ಇಟ್ಟಿಲ್ಲ.
ಅಜೆಂಡಾ ಇಟ್ಟಿದೆ, ನಮ್ಗೆ ಕೊಟ್ಟಿದ್ದೀರಲ್ಲ.
ಚಿತ್ರಮಂದಿರಗಳಲ್ಲಿ ಈಗ ವಿಷಯಗಳು ಈ ತರ ಇದೆ, ಸಮಸ್ಯೆಗಳು. ಈಗ ನಾವು ಮೊದಲ ಅಜೆಂಡಾಗೆ ಹೋಗೋಣ.
ಹೋಗಿ.
ಗುಣಮಟ್ಟ ಚಿತ್ರಗಳನ್ನು ನಿರ್ಮಿಸುವ ಬಗ್ಗೆ ಅಂತ ಹಾಕಿದ್ವಿ, ಕಳಿಸಿ.
ಆದ್ರೆ ಸಬ್ಸಿಡಿ ಕೊಡೋದು, ಅವಾರ್ಡ್ ಕೊಡೋದು, ಅದನ್ನೆಲ್ಲ ಗುಣಮಟ್ಟ ನೋಡಲ್ಲ ರೀ, ಲಂಚ ನೋಡ್ತಾರೆ, ಲಂಚ ನೋಡ್ತಾರೆ, ಗುಣಮಟ್ಟ ಯಾರು ನೋಡಲ್ಲ.
ಮನಿ ಮಟ್ಟ, ಮನಿ ಮಟ್ಟ ಅಂತ.
ಇದಕ್ಕೆ ಇವತ್ತಿಂದ ಅಲ್ಲ, ಒಂದಿನ ಇವತ್ತಿಂದ ಅಲ್ಲ, ನಾನು ಪಿಕ್ಚರ್ ಮಾಡಿ, ನಾನು 45 ವರ್ಷ ಸರ್ವಿಸ್ ಮಾಡಿ ಗಾಂಧಿನಗರದಾಗ ಎಲ್ಲಾನು ಮಾಡಿ ಇದನ್ನು ನೋಡ ಅವಾಗೂ ಇತ್ತು. ಅವಾಗ ನಾವು ಪಿಕ್ಚರ್ 2,500 ಕೊಟ್ಟಿದ್ದೀವಿ, ಎಲ್ಲೇ ಬಾರಲ್ಲಿ ಬರ್ತಿತ್ತು ಚೆಕ್ಕು.
ಹ್ಮ್
ಇವಾಗ ನೀವು 2 ಲಕ್ಷ 3 ಲಕ್ಷ ಕೊಟ್ಟು ಮೆಂಬರ್ ಅದಕ್ಕೆ ಏನ್ ಮಾಡ್ತೀರ ಅದನ್ನ ಹೇಳ್ರಿ.
ಅದೇ ಹೇಳ್ರಿ, ನಾವೇನ್ ಹೇಳ್ಬೇಕು, ನೀವೇನ್
ಏನ್
ಸದಸ್ಯರಲ್ಲ, ನೀವೇನ್ ಮಾಡ್ತೀರಿ?
ತಗೊಂಡಿದ್ದೀರಾ ವಾಣಿಜ್ಯ ಮಂಡಳಿ?
ಮಾಡ್ಬೇಕು ಈಗ ಅಂತ ಕೇಳಿ ಪೂರ್ವ ಈಗ ನಮ್ಮ ಸಹಾಯ
ಚೇಂಬರ್ ಏನ್ ಮಾಡ್ತೀರಿ ನೀವು? ಅಲ್ಲ ರೀ, ದೊಡ್ಡ ದೊಡ್ಡ ರವಿಚಂದ್ರನ್ ಹಾಕಿ ಎಲ್ಲ ಮಾಡಿದ್ರಿ, ಪಿಕ್ಚರ್ ಹೋಗ್ಲಿಲ್ಲ ಅಂದ್ರೆ ಗುಣಮಟ್ಟ ಇಲ್ವಾ ಅದ್ರಾಗೆ?
ಹಾ, ಇಲ್ಲ.
ಎರಡೆರಡು ಹೀರೋಯಿನ್ ಹಾಕೊಂಡು ಪಿಕ್ಚರ್ ಮಾಡಿರಲ್ಲ ನೀವೇ, ಗಣೇಶ ಎಲ್ಲಾರು ಪಿಕ್ಚರ್ ಹೋಗ್ಲಿಲ್ವಾ? ಸಣ್ಣ ಪಿಕ್ಚರ್ 16mm ಮಾಡಿದ್ರು, 25 ವಾರ ಹೋಯ್ತು. ಗುಣಮಟ್ಟ ಬೇಕು ಅದಕ್ಕೆ. ಪಿಕ್ಚರ್ ಎಲ್ಲ ಇರುತ್ತೆ. ಸಬ್ಸಿಡಿ ಬರ್ಲಿಲ್ಲ ಅಂತಂದ್ರೆ ಅದಕ್ಕೆ ಲಂಚ ಕೊಟ್ರೆ ಸಬ್ಸಿಡಿ ಬರೋದು, ಅವಾರ್ಡ್ ಬೇಕಾ ದುಡ್ಡು ಕೊಟ್ರೆ ಅವಾರ್ಡ್ ಬರೋದು. ಅದಕ್ಕೆ ಏನ್ ಮಾಡ್ತೀರ ಅನ್ನೋದನ್ನ ಹೇಳಿ.
ಸರ್ಕಾರಕ್ಕೆ ವಾಣಿಜ್ಯ ಮಂಡಳಿಯಿಂದ ಒಂದು ಪತ್ರ ಬರೀರಿ ಸರ್ ದಯವಿಟ್ಟು. ಇಷ್ಟೇ ಸಿಂಪಲ್. 200 ಸಿನಿಮಾಗಳು ಕೊಡ್ತಾ ಇದಾರಲ್ವಾ ಸರ್, ಪ್ರತಿ ಸಿನಿಮಾಗೂ 7 ಲಕ್ಷದಂಗೆ ಕೊಟ್ಬಿಡಕ್ ಹೇಳಿ ಸರ್. ಯಾವ ಲಂಚನೂ ಇರಲ್ಲ, ಎಂತದೂ ಇರಲ್ಲ. ವಾಣಿಜ್ಯ ಮಂಡಳಿಯಿಂದನೇ ರೆಕಮೆಂಡೇಶನ್ ಕಳಿಸಿ ಸರ್ ದಯವಿಟ್ಟು. ಎಲ್ಲ ಕನ್ನಡ ಚಿತ್ರಗಳಿಗೂ ಸಬ್ಸಿಡಿ ಸಿಕ್ಕುತ್ತೆ ಸರ್. ಅವಾಗ ಇರೋ ಬಡ್ಜೆಟ್ ಅಲ್ಲೇ ನಾನು ಹೇಳ್ತಾ ಇರೋದು, ಎಕ್ಸ್ಟ್ರಾ ಬಡ್ಜೆಟ್ ಏನು ಇಲ್ಲ. ಅವಾರ್ಡ್ ಪಿಕ್ಚರ್ಗಳಿಗೆ ಅವ್ರು ಎಷ್ಟಾರು ಕೊಟ್ಕೊಳ್ಳಿ ಸರ್, ನಾವು ಮಾತಾಡೋದ್ ಬೇಡ, ನಾವು ಮಾತಾಡೋದ್ ಬೇಡ ಸರ್. ಎಲ್ಲ ಕನ್ನಡ ಪಿಕ್ಚರ್ 7 ಲಕ್ಷ ಕೊಡ್ಲಿ ಸರ್. ಯಾವ್ದು ಲಂಚನೂ ಇರಲ್ಲ, ಈ ಕ್ವಾಲಿಟಿ ಟ್ಯಾಗ್ ಅನ್ನೋದಿರಲ್ಲ. ಯಾರೋ ಬಂದು ಕಮಿಟಿಯವ್ರು ನೋಡ್ಬಿಟ್ಟು ಈ ಪಿಕ್ಚರ್ ಕೊಡ್ಬೋದು ಆ ಪಿಕ್ಚರ್ ಕೊಡಬಾರ್ದು ಅನ್ನೋದು ತೀರ್ಮಾನನೇ ಬೇಕಾಗಿಲ್ಲ ಸರ್. 7 ಲಕ್ಷ ಕೊಡ್ಲಿ ಸರ್ ದಯವಿಟ್ಟು. ಎಲ್ಲ ಪಿಕ್ಚರ್ಗೂ 7 ಲಕ್ಷ ಕೊಡಂಗೆ ವಾಣಿಜ್ಯ ಮಂಡಳಿಯಿಂದ ಪತ್ರ ಬರೀರಿ ಸರ್ ಮುಖ್ಯಮಂತ್ರಿಗಳಿಗೆ. ಇದು ನನ್ನ ಅಭಿಪ್ರಾಯ, ಮಿಕ್ನಾದವ್ರದ್ದು ಕೇಳಿ.
ಕಮಿಟಿ, ಎಲ್ಲಾ ಕಮಿಟಿಗೆ ಅವರವರೇ ಇರ್ಬೇಕು. ಯಾರು ಅವ್ರಿಗೆ ಅಡ್ಜಸ್ಟ್ ಆಗಿರ್ತಾರೆ, ಯಾರು ಲಂಚ ತಗೊಳ್ತಾರೆ ಅಂತವ್ರನ್ನ ಮಾತ್ರ ಕಮಿಟಿಗೆ ಹಾಕೊಳ್ತಿದ್ದಾರೆ. ಯಾಕೆ ನಮ್ಮಲ್ಲಿ ಯಾರು ಇಲ್ವಾ? ಅದನ್ನ ಫಸ್ಟ್ ಟೈಪ್ ಮಾಡಕ್ ಹೇಳಿ. ಅಲ್ಲಿಂದ ನೀವುಗಳು ಚೇಂಬರ್ ಇಂದ ಲೆಟರ್ ಬರೀರಿ, ಈ ತರದಲ್ಲಿದೆ, ಈ ತರ ಪ್ರಾಬ್ಲಮ್ಸ್ ಇದೆ, ಇಲಾಖೆಯಲ್ಲೂ ತೊಂದರೆ ಇದೆ, ಆ ಇಲಾಖೆಯಲ್ಲಿ ಸೆಲೆಕ್ಟ್ ಮಾಡೋರು ಅಂತ ನಮ್ಮವರು ಅಂತ ಯಾರಿದ್ದಾರೆ ಅಲ್ಲಿನೂ ಪ್ರಾಬ್ಲಮ್ ಇದೆ, ಅದನ್ನ ಫಸ್ಟ್ ಹೇಳಿ ನೀವು.
ಮಾತಾಡ್ತಾರೆ, ಮತ್ತೆ ಆ ಸಮಸ್ಯೆ ಅಲ್ಲೇ ನಿಂತಿರುತ್ತೆ ಬಿಟ್ರೆ ಯಾವ ಚೇಂಜಸ್ ಆಗ್ತಾ ಇಲ್ಲ. ಚೇಂಬರ್ ಇಂದ ಆಗ್ಲಿ ಅಕಾಡೆಮಿಯಿಂದ ಆಗ್ಲಿ ಯಾವುದೇ ಒಂದು ಸಪೋರ್ಟ್ ಆಗ್ತಾ ಇಲ್ಲ ಪ್ರೊಡ್ಯೂಸರ್ಸ್ಗೆ. ನನಗೆ ಕಮಿಟಿ ಮಾಡಿದಾಗ ನಾನು ಕೋರ್ಟಿಗೆ ಹೋಗಿದ್ದೆ. ಕೋರ್ಟಿಗೆ ಹೋಗಿ ಆ ಕಮಿಟಿ ಏನ್ ಮಾಡಿದ್ರಲ್ಲ ಅದು ವಿರುದ್ಧವಾಗಿ ನಾನು ಕೇಸ್ ಗೆದ್ದಿದ್ದೀನಿ. ಬಹುಶಃ ಇದು ಇತಿಹಾಸ ಅನ್ಸುತ್ತೆ, ಯಾರು ಗೌರ್ಮೆಂಟ್ ಎಗೆನೆಸ್ಟ್ ಗೆದ್ದಿಲ್ಲ ಕೇಸ್ನ ಸಬ್ಸಿಡಿ ಅವಾರ್ಡ್ ವಿಷಯದಲ್ಲಿ. ನಾನು ಅವಾಗ ಅವಾರ್ಡ್ ಬಂದಾಗ ಅವಾರ್ಡ್ ವಿಷಯದಲ್ಲಿ ಮತ್ತೆ ಸಬ್ಸಿಡಿ ವಿಚಾರದಲ್ಲಿ ಕೋರ್ಟಿಗೆ ಹೋಗಿ ಅದನ್ನ ರೀಕಮಿಟಿ ಮಾಡಿಸಿದೀನಿ. ಮಾಡಿದ್ದು ಕಮಿಟಿ ಚೇಂಜ್ ಮಾಡಿ, ಪ್ರಶಸ್ತಿ ಕೊಟ್ಟವ್ರದೆಲ್ಲ ಚೇಂಜ್ ಮಾಡಿ ರೀಕಮಿಟಿ ಮಾಡಿಸಿ ಮತ್ತೆ ರೀ ಸೆಲೆಕ್ಷನ್ ಮಾಡಿ ಅವಾರ್ಡ್ ಕೊಟ್ಟರು, ರೀ ಸೆಲೆಕ್ಷನ್ ಮಾಡಿ ಸಬ್ಸಿಡಿ ಅನೌನ್ಸ್ ಮಾಡಿದ್ರು. ಆ ತರ ಎಲ್ಲಾದ್ರೂ ಎಲ್ಲಿ ಇದೇ ಅನ್ಯಾಯಗಳಾಗ್ತಾ ಇದ್ರೆ ಎಷ್ಟು ಜನ ಪ್ರೊಡ್ಯೂಸರ್ಸ್ ಕೋರ್ಟಿಗೆ ಹೋಗಕ್ಕಾಗತ್ತೆ ಸರ್? ಇದಕ್ಕೇನಾದ್ರೂ ಒಂದು ಸೊಲ್ಯೂಷನ್ ಬೇಕಲ್ವಾ? ಕರ್ಬಿಟ್ಟು ಮಸಿ ಬಳೀರಿ ಒಂದ್ಸತಿ, ಬುದ್ಧಿ ಬರುತ್ತವಾಗ. ಆ ಕೆಲಸ ದಯವಿಟ್ಟು ಮಾಡ್ಬೇಡಿ. ಲಂಚ ತಗೋತಾರೆ ಅಂದ್ರೆ ಅದನ್ನ ಅನೌನ್ಸ್ ಮಾಡಿ ಹೊರಗಡೆ ಗೊತ್ತಾಗ್ಲಿ ಜನಕ್ಕೆ, ಜನಕ್ಕೆ ಗೊತ್ತಾಗ್ಲಿ ಲಂಚ ತಗೊಳ್ಳೋದು.
ಲಂಚ ಕೊಟ್ಟು
ಅದನ್ನ ಮಾಡಿ ಯಾರು ನೋಡಿ, ಇವಾಗ ನಾನು ರೀಕಮಿಟಿ ಮಾಡಿದಾಗ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಾನು ರೀಕಮಿಟಿ ಮಾಡಿದಾಗ ಕೋರ್ಟ್ ಫೇಸ್ ಮಾಡಿದೀನಿ. ಕೋರ್ಟ್ ಅಲ್ಲಿ ಜಡ್ಜ್ ಕೇಳಿದ್ದಾರೆ, ಎಲ್ಲರೂ ಹಿಂಗೆ ಮಾಡ್ತಾ ಇರಲ್ಲ, ನಿಮ್ಮ ಅನಿಸಿಕೆ ಏನಾದ್ರೂ ಇದೆಯಾ, ಯಾರಿಗಾದ್ರೂ ನಿಮ್ಗೆ ಇಂಥವ್ರನ್ನ ಹಾಕಿದ್ರೆ ಕಮಿಟಿ ನ್ಯಾಯಬದ್ಧವಾಗಿ ನಡೆಯುತ್ತೆ ಅಂತ ಹೇಳಿದಾರ ಅಂತ. ಅವಾಗ ನನಗನ್ಸಿದ್ದವ್ರನ್ನ ನಾನು ಹೇಳ್ದೆ, ಸ್ವಲ್ಪ ಹಿರಿಯರು, ಎಕ್ಸ್ಪೀರಿಯನ್ಸ್ ಇರೋರು, ಈ ತರ ಕೈ ಚಾಚದೆ ಇಲ್ಲಿರೋರು ಅಂತವ್ರನ್ನ ಕಮಿಟಿಗೆ ಸೆಲೆಕ್ಟ್ ಮಾಡಿ. ಯಾರು ತಗೋತಾರೋ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡಿ, ಅಲ್ಲ ಅಂದ್ರೆ ಕಮಿಟಿನೇ ಬೇಡ. ಹಂಗಂತ ನಿರ್ಮಾಪಕರುಗಳು ಸಹ ಎಲ್ಲಾ ಸಿನಿಮಾಗಳಿಗೂ ಸಬ್ಸಿಡಿ ಬರುತ್ತೆ ಅಂದ್ರೆ ಅದನ್ನ ಮಿಸ್ಯೂಸ್ ಮಾಡ್ಕೋಬೇಡಿ. 5 ಲಕ್ಷ 7 ಲಕ್ಷ ಒಂದು ಸಿನಿಮಾ ಮಾಡಿ 10 ಲಕ್ಷ ಸಬ್ಸಿಡಿ ತಗೊಳ್ಳೋ ಆಸೆ ದಯವಿಟ್ಟು ಬಿಡಿ. ಒಳ್ಳೆ ಉತ್ತಮ ಮಟ್ಟದ ಚಿತ್ರ ಮಾಡಿ, ಸಬ್ಸಿಡಿನೂ ಬರುತ್ತೆ, ಜನ ಚಿತ್ರನೂ ನೋಡ್ತಾರೆ. ಯಾಕಂದ್ರೆ ಇಡೀ ದೇಶ ಇವತ್ತು ಕರ್ನಾಟಕ ಚಿತ್ರರಂಗದ ಬಗ್ಗೆ ನೋಡ್ತಾ ಇದ್ದಾರೆ, ಕನ್ನಡ ಫಿಲ್ಮ್ ಇಂಡಸ್ಟ್ರಿ ನೋಡ್ತಾ ಇದ್ದಾರೆ. ನಮ್ಮ ಒಂದು 2-3 ಸಿನಿಮಾ ಕಾಂತಾರ ಆಗ್ಲಿ, KGF ಆಗ್ಲಿ, ಆ ತರ ಈ ಕಡೆ ತಿರುಗಿ ನೋಡೋ ತರ ಮಾಡಿದೆ. ಇನ್ನ ಚಿತ್ರರಂಗನ ಬೆಳೆಸೋದ್ರ ಬಗ್ಗೆ ಯೋಚನೆ ಮಾಡಿ. ಮತ್ತೆ ಈ ಗುಂಪುಗಾರಿಕೆನ ದಯವಿಟ್ಟು ಬಿಡಿ. ಗುಂಪುಗಾರಿಕೆ ಇರೋವರೆಗೂ ಇಲ್ಲಿ ಚಿತ್ರರಂಗದಲ್ಲಿ ಯಾವುದೇ ಉದ್ಧಾರ ಆಗಲ್ಲ. ಗುಂಪುಗಾರಿಕೆಗಳನ್ನ ಬಿಟ್ಟು ಚಿತ್ರರಂಗ ಉದ್ಧಾರ ಆಗಬೇಕು, ನಿರ್ಮಾಪಕರುಗಳಿಗೆ ಹೆಲ್ಪ್ ಆಗ್ಬೇಕು ಅಂತ ಕೆಲಸ ಮಾಡಿದ್ರೆ ಖಂಡಿತ ಆಗುತ್ತೆ.
ಮೇಡಮ್, ಇಲ್ಲಿ ಯಾರು ಗುಂಪುಗಾರಿಕೆ ಮಾಡ್ತಿಲ್ಲ, ಒಳ್ಳೆ ಕೆಲಸ ಮಾಡಕ್ಕೆ ನಿಂತಿರೋದು.
ಎಲ್ಲ ಒಳಗೆ ಹಾಕೋಬೇಡಿ ಸರ್, ಎಲ್ಲರಿಗೂ ಗೊತ್ತಿದೆ ಒಳಗೆ.
ಈಗ ಒಳ್ಳೆ ಈಗ
ಇರಲ್ಲ, ಅಲ್ಲೂ ದುಡ್ಡು ಮೋಸ ಆಗ್ತಾ ಇದೆ. ಆ ತರ ಗಲಾಟೆನೂ ಆಗಿದೆ ಫಿಶ್ ಮಾರ್ಕೆಟ್ ಹತ್ರ. ಅದ್ರ ಬದಲು ಡಿಸ್ಟ್ರಿಬ್ಯೂಟರ್ ಅಸೋಸಿಯೇಷನ್ ಸೆಕ್ರೆಟರಿ ಇದ್ದಾರೆ, ಡಿಸ್ಟ್ರಿಬ್ಯೂಷನ್ ವೈಸ್ ಪ್ರೆಸಿಡೆಂಟ್ ಇದ್ದಾರೆ. ಅವ್ರು ಏನ್ ಕೆಲಸ ಮಾಡ್ತಾರೆ? ಬರೇ ಒಳಗಡೆ ಮೀಟಿಂಗ್ ಕೂತ್ಕೊಂಡು ಮಾತ್ರ ಮಾಡೋದಾ? ಸಿನಿಮಾ ರಿಲೀಸ್ ಆದಾಗ ಅವ್ರು ನಾವು ನಿಮ್ ಜೊತೆಗೆ ಇದ್ದೀವಿ, ನಾವು ನಿಮ್ ಥಿಯೇಟರ್ ಸಹ ಸಹಕಾರ ಮಾಡ್ಕೊಡ್ತೀವಿ ಅಂತ ಹೇಳಿ. ಯಾಕಂದ್ರೆ ನಮ್ಮ ಸದಸ್ಯರಿಗೆ ಮಾತ್ರ ಮಾಡ್ಕೊಡೋದು. 50,000 ಕೊಟ್ಟು ಮೆಂಬರ್ಶಿಪ್ ಆಗಿರ್ತೀವಿ, ರಿನಿವಲ್ ದುಡ್ಡು ಸಹ ಕಟ್ಟಿರ್ತೀವಿ. ನೀವು ಮತ್ತೆ ವಾಣಿಜ್ಯ ಮಂಡಳಿ ಸದಸ್ಯರ ಕೆಲಸ ಇದು, ಪದಾಧಿಕಾರಿಗಳ ಕೆಲಸ ಏನು? ಬರೇ ಮೀಟಿಂಗು ಅಥವಾ ಅವ್ರು ಏನ್ ಮಾಡಿದ್ರೆ ಅವನಿಗೆ ವಾಟ್ಸಪ್ ಅಲ್ಲಿ ಹಂಗ್ ಮಾತಾಡಿ ಹಿಂಗ್ ಮಾಡಿದ್ರೆ ಅವ್ನಿಗೆ ಫೈನ್ ಹಾಕು, ಅವನ ಸಸ್ಪೆಂಡ್ ಮಾಡೋದು ಅದಲ್ಲ ಸರ್. ಈಗ ನೀವು ಹೇಳ್ರಿ, ಯಾರು ರನ್ನಿಂಗ್ ಅಲ್ಲಿರೋ ಸಿನಿಮಾ ನಿರ್ಮಾಪಕರು ಯಾರು ಬರ್ತಾ ಇಲ್ಲ ಅಂತ ಬೇಜಾರ್ ಮಾಡ್ಕೊಂಬಿಡಿ. ಏನ್ ಅಕಸ್ಮಾತ್ ನಿಮ್ಗಂತಲ್ಲ, ಇದು ಮುಂದಿನ ಆದವ್ರ ಸಮೇತ ಹೇಳ್ತಾ ಇದ್ದೀನಿ. ಅವ್ರಿಗೆ ಏನಾಗಿದೆ, ಏನು ಮಾಡಲ್ಲ ಅನ್ನೋ ಕಲ್ಪನೆ. ಏನು ಮಾಡಿದ್ರೆ ಏನು ಮಾಡಲ್ಲಪ್ಪ, ನಾವೇ ಮಾಡ್ಕೊಳ್ಬೇಕು, ನಾವ್ ಯಾಕೆ ಹೋಗ್ಬೇಕು ಅನ್ನೋ ಬಂದಿದೆ. ಅದಕ್ಕೋಸ್ಕರ ನೀವು ವಾಣಿಜ್ಯ ಮಂಡಳಿಯಿಂದ ನಿರ್ಮಾಪಕರಿಗೆ ಏನ್ ಅನುಕೂಲ ಮಾಡ್ಕೊಡ್ತೀರ ಅಂತ ತೋರಿಸ್ಕೊಡಿ. ಆಗ 100% ಅವರು ನಿಮ್ಮ ಹತ್ರ ಬರ್ತಾರೆ.
ಏನ್ 300 ಸಿನಿಮಾ ಆಗ್ತಾ ಇದೆ, 400 500 ಸಿನಿಮಾ ಆಗುತ್ತೆ ಸರ್. ಅವಾಗ ಮತ್ತಿದೇ ಪ್ರಾಬ್ಲಮ್ ಆಗುತ್ತೆ.
5 ಲಕ್ಷ ಬರುತ್ತೆ, ಬರ್ಲಿ ಬಿಡಿ, 5 ಲಕ್ಷ ಬರುತ್ತೆ.
ಸರ್ ಸರ್ ಸರ್, ಅವಾಗ ಕೇಳಿ ಕೇಳಿ ಸರ್, 5 ಲಕ್ಷ ಬರುತ್ತೆ ಕರೆಕ್ಟು.
ಕೇಳಿ, 20. ಹಾ,
5 ಲಕ್ಷ ನೀವು ಎಷ್ಟು ಜನಕ್ಕೆ ಮಾಡ್ತೀರಿ? 200 400 ಆಗುತ್ತೆ, 400 500 ಆಗುತ್ತೆ.
ಆಗ್ಲಿ, 20 ಕೋಟಿ
ಬೇಡ ಸರ್, ಬೇಡ ಸರ್, ರಿಲೀಸ್ ಆಗಿರ್ಬೇಕು, ಸೆನ್ಸಾರ್ ಸರ್ಟಿಫಿಕೇಟ್ ಕೊಡ್ಬೇಕು, ರಿಲೀಸ್ ಆಗಿರ್ಬೇಕು.
ಇಲ್ಲ, ಓಕೆ ಬಿಡಿ.
DCR ಕೊಡ್ಲಿ, ತಗೊಂಡೋಗಿ ಸಬ್ಸಿಡಿ ತಗೊಳ್ಳಿ.
ಈಗ ನೀವ್ ಹೇಳಿದ್ ರೈಟು.
ಇಲ್ಲ ಸರ್, ನಾವೇ ಕೊಡೋದು, ನಾವೇ ಸರ್ ಕೊಡೋದು ಅದನ್ನ. ಒಬ್ಬ ಪ್ರೊಡ್ಯೂಸರ್ ಆಗಿ ನಾನು ಮಾತಾಡ್ತೀನಿ. ನಾನು ನನ್ನ ಶೋ ಇಂದ ಶೋ ಅಂತ ನಾನು ಹೇಳಿದ್ರೆ ಅವ್ನು ಮಾಡ್ಸ್ನು, ಅವನಾಗ ಅವ್ನು ಮಾಡ್ಸಕ್ ಬರಲ್ಲ.
ಬಿಟ್ಟು ಸಭೆಗೆ ತಿಳಿಸ್ಬಿಡಿ.
ಸರ್, ಈಗ ದಯಾಳವರು ಕಮಿಟಿ ಮಾಡಾಯ್ತು. ಇನ್ ಬುಕ್ ಮೈ ಶೋಸ್ ಎಲ್ಲ ಅವ್ರು ನೋಡ್ಕೊಳ್ತಾರೆ. 30 ಡೇಸ್ ಆದ್ಮೇಲೆ ವರದಿ ಕೊಡ್ತಾರೆ.
ನಿಮ್ಮ ಕಾನೂನಿನ ಹೋರಾಟ ಏನಾಯ್ತು ವೆಂಕಟ?
ಇವತ್ತು ಸೋಷಿಯಲ್ ಮೀಡಿಯಾನ ಕಂಟ್ರೋಲ್ ಮಾಡಿ, ನೀವು ಯಾರು ಬೇಕು, ಎಷ್ಟು ಜನ ಬೇಕು, ಅವ್ರಿಗೆ ನೀವು ಯಾರು ಕೊಟ್ಟರೆ ನಮ್ಮ ಪಿಕ್ಚರ್ ಹೊರಗೆ ಬರುತ್ತೆ, ಏನು ಎತ್ತ ಅನ್ನೋದನ್ನ ಆಲೋಚನೆ ಮಾಡಿ ಸರ್, ಮೊದಲನೇದು. ಎರಡನೇದು ಸರ್, ಇವತ್ತು ಯುಗ ಚೇಂಜ್ ಆಗಿದೆ. ಒಂದು ಬಾಳೆಹಣ್ಣು ತಗೊಂಡ್ರೆ 1 ರೂಪಾಯಿ ಕೊಟ್ರೆ ನಾವು ಒಂದು ಬಾಳೆಹಣ್ಣು ಕೊಡ್ತಾನೆ ಇದ್ದಾರೆ, ಬಾಳೆಹಣ್ಣು ಕೊಡಲ್ಲ. ಇಡೀ ಪ್ರಪಂಚದಲ್ಲಿ ಫ್ರೀ ಕೊಡ್ತಾ ಇರೋದು ಬರೀ ಪಿಕ್ಚರ್ಗಳೇ. ನಮ್ ಸಿನಿಮಾ ಮಾಡ್ತೀವಿ, ಬರೀ ಫ್ರೀ ಕೊಡ್ತಾ ಇರೋದು ಎಲ್ರಿಗೂ, ತಗೊಂಡೋಗಿ ತಗೊಂಡೋಗಿ ಅಂತ. ಇವತ್ತು ಟೋಲ್ಗೆ ಹೋಗಿದ ತಕ್ಷಣ ಟೋಲ್ಗೆ ಒಂದು ಅಡ್ಡ ಬರುತ್ತೆ, ನಮ್ದು ಟ್ಯಾಗ್ ಅಲ್ಲಿ ದುಡ್ಡಿದ್ರೆ ದುಡ್ಡು ಕಟ್ ಮಾಡ್ಕೊತಾನೆ ಒಳಗೆ ಹೋಗುತ್ತೆ. ಅದೇ ರೀತಿ ಪ್ರೊಡ್ಯೂಸರ್ ಕೂಡ ಡೈಲಿ ಒಂದು ಟಿಕೆಟ್ ಕಟ್ ಆಗಿದ ತಕ್ಷಣ ಅವ್ನ ದುಡ್ಡು ಅವ್ನ ಅಕೌಂಟ್ಗೆ ಹೋಗ್ಬೇಕು. ಡಿಜಿಟಲೈಸೇಷನ್ ಮಾಡಿಸಿ ಸರ್ ಎಲ್ಲ ಥಿಯೇಟರ್ನಲ್ಲೂ. ನಿಮ್ದು ಎಷ್ಟು ಪರ್ಸೆಂಟೇಜ್? 50% ನಿಮ್ದು ತಗೊಳ್ಳಿ ಥಿಯೇಟರ್ನವರು, ಮಿಕ್ಕಿದ 50% ಪ್ರೊಡ್ಯೂಸರ್ ಅಕೌಂಟ್ಗೆ ಹೋಗ್ಬೇಕು. ಇನ್ನು ನಾವಿನ್ನೂ 1990s ಎಲ್ಲ ಕೂತ್ಕೊಂಡಿದ್ರೆ ಡಿಜಿಟಲ್ ಕಾಲದಲ್ಲಿ, ಇವಾಗ ಡಿಜಿಟಲ್ ಕಾಲದಲ್ಲಿ ಬಂದಿದ್ದೀವಿ. ಡೈಲಿ ಒಂದು ಟಿಕೆಟ್ ಹರಿತಂದ್ರೆ ನನ್ನ ಟಿಕೆಟ್ ದುಡ್ಡು ನನ್ನ ಅಕೌಂಟಿಗೆ ಬಂದು ಬೀಳ್ಬೇಕು. ನಾನು ನೋಡಕ್ ಇಟ್ಕೋತೀನಿ ಅಲ್ಲಿ, ನನ್ನ ಥಿಯೇಟರ್ ಏನೇ ನೋಡ್ತಾ ಇದೆ, ಆ ಥಿಯೇಟರ್ ಎಷ್ಟು ದುಡ್ಡು ಬರ್ತಾ ಇದೆ, ಈ ಥಿಯೇಟರ್ ಎಷ್ಟು ದುಡ್ಡು ಬರ್ತಾ ಇದೆ ಅಂತ. ಇವತ್ತೊಂದು ಮಲ್ಟಿಪ್ಲೆಕ್ಸ್ ದುಡ್ಡು ತಗೊಳ್ಳೋದಕ್ಕೆ ನಾವು 7 ತಿಂಗಳು 8 ತಿಂಗಳು ಕಾಯ್ಬೇಕಾ? ನನ್ನ ದುಡ್ಡು ಟಿಕೆಟ್ ಹರಿತಾ ಇರ್ತಾನೆ, ಅದು ನನ್ನ ಪ್ರಾಡಕ್ಟ್ ಅಲ್ವಾ? ನಿಮ್ ದುಡ್ಡು ನೀವು ತಗೊಳ್ಳಿ, ಮಿಕ್ಕಿದ ದುಡ್ಡು ನನ್ನ ಅಕೌಂಟ್ ಹಾಕಿ, ಹಂಗೆ ಟ್ರಾನ್ಸ್ಫರ್ ಆಗ್ಬಿಡ್ಬೇಕದು. ಡಿಜಿಟಲೈಸೇಷನ್ ಮಾಡಿ ಎಲ್ಲ ಥಿಯೇಟರ್ನಲ್ಲೂ.
ಸರ್ ಕರೆಕ್ಟ್
ಯಾಕೆ ಮಾಡಲ್ಲ ನೀವು? ಪ್ರೊಡ್ಯೂಸರ್ಸ್ ಮಾತ್ರ ಯಾಕೆ ಮಾಡಕ್ಕಾಗಲ್ಲ ಅದನ್ನ?
ಸರ್, ಮಾಡ್ಬೋದು. ಇವತ್ತು.
ಒಂದ್ ನಿಮಿಷ, ಆಲ್ರೆಡಿ ಗೊತ್ತಿರೋದು ಎಲ್ಲರಿಗೂ ಗೊತ್ತಿದೆ, ಅಲ್ಲಿ ಮೇಲ್ ಕೂತಿರೋರ್ಗೆ ಎಲ್ಲರಿಗೂ ಗೊತ್ತಿದೆ ಯಾರ್ಯಾರು ಹೋಗಿದ್ದಾರೆ ಯಾರ್ಯಾರು ಇದ್ರಂತ ಅವ್ರು ಹೇಳ್ತಾರೆ, ಪದಾಧಿಕಾರಿಗಳು ಹೇಳ್ತಾರೆ ಬಿಡಿ. DK Shivakumar ಹತ್ರ ಯಾರು ಹೋದ್ರು, ಚೇಂಬರ್ನ ದಾರಿ ತಪ್ಸಕ್ಕೆ ಏನೇನ್ ಮಾಡ್ತಾ ಇದಾರೆ ಅದು ಯಾರ್ಯಾರು ಅಂತಾನು ಅವ್ರಿಗೆ ಗೊತ್ತಿರುತ್ತೆ ಎಲ್ಲರೂ. ನೀವು ದಯವಿಟ್ಟು ನೀವು ಹೇಳ್ಬೇಕು. ಹೇಳ್ತಾರೆ ಇರಿ ಸರ್, ಪದಾಧಿಕಾರಿಗಳು ಹೇಳದೆ ನಾವು ಕೊನೆಗೆ ಹೇಳೋಣ, ಅವ್ರು ಹೇಳಿ ಇರಿ, ಪದಾಧಿಕಾರಿಗಳು ಹೇಳ್ತಾರೆ ಯಾರ್ಯಾರು ಏನೇನಂತ. ದಯವಿಟ್ಟು
8 ವರ್ಷಗಳು ಮಲಗಿದ್ರು. ಮಲಗಿದ ಮೇಲೆ ಮೊನ್ನೆ ನವೆಂಬರ್ ಅಲ್ಲಿ ನಾವು ಎದ್ದೇಳಿಸಿದೀವಿ. ಎದ್ದೇಳಿಸಿದ ಮೇಲೆ ಮಾಡಿದರೆ ಅದು ಅವರು ಯಾರ್ಯಾರಿಗೆ ಕೆಲಸ ಮಾಡಿದವ್ರ ಶ್ರೇಯಸ್ ಅವ್ರು ಸಿಗ್ಲಿ. ಆದರೆ ಪುನಃ 200 ರೂಪಾಯಿ ಟಿಕೆಟ್ ದರದ ವಿಚಾರವಾಗಿ ನೋ ಕಾಂಪ್ರಮೈಸ್, ನೋ ಕಾಂಪ್ರಮೈಸ್. ಚಿತ್ರರಂಗ ಉಳಿಬೇಕು, ಬೆಳಿಬೇಕು.
ಸುಮಾರು ಜನ ಕಾರ್ಯಕಾರಿ ಸಮಿತಿ ಸದಸ್ಯರಿದ್ದಾರೆ. 200 ರೂಪಾಯಿ ಟಿಕೆಟ್ ನ ಮಾಡಿರೋದನ್ನ ಕಾರ್ಯಕಾರಿ ಸಮಿತಿ ಅಕ್ಸೆಪ್ಟ್ ಮಾಡಿದೆ. ಕಾರ್ಯಕಾರಿ ಸಮಿತಿನಲ್ಲಿ ಎಕ್ಸಿಬ್ಯೂಟರ್ ಇದ್ದಾರೆ, ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಪ್ರೊಡ್ಯೂಸರ್ಸು ಇದ್ದಾರೆ. ಮೊನ್ನೆ DK Shivakumar ಅವ್ರ ಹತ್ರ ಹೋಗಿರೋ ವಿಷಯ ಗೊತ್ತಾಯ್ತು. ಅದು ಇವ್ರುಗಳು ಯಾರು ಮಲ್ಟಿಪ್ಲೆಕ್ಸ್ನವರು ಆಯ್ತಾ, ಅದು ಮಲ್ಟಿಪ್ಲೆಕ್ಸ್ನವ್ರು ಹೋಗಿರೋ ವಿಷಯವನ್ನ ಅವರು ಆ ಪದಾಧಿಕಾರಿಗಳಿಗೂ ಗೊತ್ತಿತ್ತು. ಅದಕ್ಕೆ ಇಮಿಡಿಯೇಟ್ ಆಗಿ ಮಾರನೇ ದಿವಸನೇ ಹೋಗಿ ಸಾರಾಗೋವಿಂದವರು ಮತ್ತು ಪ್ರವೀಣ್ ಮತ್ತು ಅಧ್ಯಕ್ಷರು, ದಯವಿಟ್ಟು ಸರ್ ಇದನ್ನ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಮಾಡಬೇಡಿ, ನೀವು 200 ರೂಪಾಯಿ ಏನ್ ಮಾಡಿದ್ರೆ ಅದಕ್ಕೆ ಸ್ಟಿಕಾನ್ ಆಗಿರ್ಬೇಕು ಅಂತ ಕೇಳ್ಕೊಂಡ್ ಬಂದಿದ್ದಾರೆ. ಬಟ್ ಈ ಸಭೆಯಲ್ಲಿ ಏನಕ್ಕೆ ಈ ವಿಷಯನ ಹೇಳದೆ ಅಂತಂದ್ರೆ ನಾಳೆ ಇನ್ನೊಬ್ರು ಯಾರು ಹೋಗ್ಬಾರ್ದು, ಇದು ಇಲ್ಲಿಗೆ ಪೊಲೀಸ್ ಸ್ಟಾಪ್ ಆಗ್ಬೇಕು ಅನ್ನೋ ಒಂದು ಮೇಜರ್ ವಿಷಯ ಸರ್. ಧನ್ಯವಾದ.
ಒಂದೇ ನಿಮಿಷ ಇರಿ ಸರ್, ಒಂದ್ ನಿಮಿಷ. ಅಲ್ಲೇನಾಗ್ತಾ ಇದೆ ಗೊತ್ತಾ? ಚೇಂಬರ್ ಅಲ್ಲಿ ನಮ್ಮ ಸ್ನೇಹಿತರ ಸೇರಿ ಚಿಂತನ ಮಂಥನ ಮಾಡ್ಕೊಂಡು ಏನೋ ಸಮಸ್ಯೆಗಳೆಲ್ಲ ಇದು ಮಾಡ್ಕೊಳ್ತಾ ಇದ್ರು. ಎಲ್ಲ ಇದು ಮಾಡ್ತಾರೆ, ಅಲ್ಲೆಲ್ಲ ಮಾಡ್ಕೊಂತ ಇಲ್ಲೆಲ್ಲ ಮಾಡ್ಕೊಳ್ತಾ ಅಂತ ಹೇಳ್ತಾ ಇದ್ರು. ಎಲ್ಲೋ ಮಾಡೋ ಬದಲು ನಮ್ಮ ನಿರ್ಮಾಪಕ ಕರೀರಿ, ತಿಂಗೊಂದ್ಸರಿ ಕರೆದು ವ್ಯವಸ್ಥೆ ಮಾಡಿ, ಕುಂದು ಕೊರತೆ ಕೇಳಿ, ಎಷ್ಟಾಗುತ್ತೆ ಸಾಲ್ವ್ ಮಾಡಿ ಅಂತ ಅನ್ಕೊಂಡೆ. ಕೆ.ವಿ. ಚಂದ್ರಶೇಖರ್ ಅವರು ನನಗೆ ಸಾಮಂತ ಒಂದ್ಸರಿ ಲಾಸ್ಟ್ ಒಂದ್ಸರಿ ಮಾಡಿದ್ವಿ, ಒಂದ್ ಪಾಯಿಂಟ್ ಆಯ್ತು. ಇವತ್ತು ಕರೆದಿದ್ದೀವಿ, ಇಲ್ಲಿ ಸಮಸ್ಯೆಗಳು ಬರ್ತಾ ಇದೆ. ಓಕೆ, ಈಗ ಪ್ರತಿ ಹಂತದಲ್ಲೂ ನಿರ್ಮಾಪಕರು ಬರೆ ಬೀಳ್ತಾ ಇದೆ ಹೊರತು ಬೇರೆ ಯಾರಿಗೂ ಬೀಳ್ತಾ ಇಲ್ಲ. ಮೊನ್ನೆ ಬುಕ್ ಮೈ ಶೋ ಬಂದಾಗ ನಾನು ಇದ್ದೀನಿ, ಅವ್ರು ಒಂದೇ ಮಾತಂದೆ, ಅಲ್ಲ ಸ್ವಾಮಿ, ನಿರ್ಮಾಪಕರು ಸಿನಿಮಾ ತೆಗೆದುಕೊಟ್ರೆ ಟಿಕೆಟ್ ಮಾರ್ಕೊಳಕ್ ಬರ್ತೀರಾ ನೀವು, ಆಮೇಲೆ ಅದಕ್ಕೆ ಕೊಡೋದನ್ನ ನಿರ್ಮಾಪಕರು 1 ರೂಪಾಯಿ ಕೊಡ್ತಾ ಇಲ್ಲ. ಇದಕ್ಕೆ ಮುಂಚೆ ನಮ್ಗೆ ಏನಿತ್ತು, ಥಿಯೇಟರ್ ಇದ್ದಾಗ ಥಿಯೇಟರ್ನವ್ರು ಏನ್ ಮಾಡ್ತಾ ಇದ್ರು, ಪ್ರೊಜೆಕ್ಟ್ ಇಟ್ಕೊಂಡಿದ್ರು, ಕಾರ್ಬನ್ ಸುಡ್ತಾ ಇದ್ರು, ಶಿಫ್ಟಿಂಗ್ ಅಲ್ಲಿ ಆಪರೇಟರ್ ಬಿಡಿದ್ರು, ನಾವು ಥಿಯೇಟರ್ ಬಾಡಿಗೆ ಕೊಡ್ತಾ ಇದ್ವಿ. ಈ UFI cube ಬಂದು ಅಲ್ಲಿ ಅವ್ರಿಗೆ ಪ್ರೊಜೆಕ್ಟ್ ಖರ್ಚಿಲ್ಲ, ಆಪರೇಟರ್ ಖರ್ಚಿಲ್ಲ, ಎಲ್ಲ ಫ್ರೀ. ನಾವು ಥಿಯೇಟರ್ ಬಾಡಿಗೆ ಕಟ್ತೀವಿ, ಮತ್ತೆ ಇದನ್ನ UFI cube ಕಟ್ತಾ ಇದೀವಿ. ಇಲ್ಲಿ UFI cube ನಲ್ಲಿ ಬರುವಂತದ್ದು ಅದನ್ನ ಅಲ್ಲಿಂದ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಬರೋದಕ್ಕೆ ಸಮಸ್ಯೆಗಳು ಅವತ್ತಿಂದ ಹೊಡಿತಾನೆ ಇದೀವಿ, ಓಡ್ತಾನೆ ಇದ್ದಾರೆ, ಓಡ್ತಾನೆ ಇದ್ದಾರೆ. ಆಮೇಲೆ ಅಲ್ಲಿ ಬರ್ತಕ್ಕಂಥ ಆಡ್ಗಳಲ್ಲಿ ಥಿಯೇಟರ್ ಹೋಗುತ್ತೆ, ಡಿಸ್ಟ್ರಿಬ್ಯೂಟರ್ ಹೋಗುತ್ತೆ ಅಂತ ಗೊತ್ತಿಲ್ಲ, ನಿರ್ಮಾಪಕ ಬರ್ತಾ ಇಲ್ಲ. ಈಗ ನಿರ್ಮಾಪಕ ಒಂದು ಪ್ರಾಜೆಕ್ಟ್ ಮಾಡಿ ಕೊಡದೇ ಇದ್ರೆ ಎಲ್ಲಿ ಡಿಸ್ಟ್ರಿಬ್ಯೂಟ್ರು, ಎಲ್ಲಿ ಎಕ್ಸಿಬಿಟ್ರು, ಎಲ್ಲಿ UFI cube, ಎಲ್ಲಿ ಬುಕ್ ಮೈ ಶೋ? ಅದಕ್ಕೆ ಒಂದು ಕೆಲಸ ಮಾಡ್ಬೇಕು. ಇಲ್ಲಿ ಕೇಳ್ತಾ ಇದ್ದು ಹೋಗ್ತಾ ಇದ್ದು ಹೋಗ್ತಾ ಇದ್ದು ಹೋಗ್ತಾ ಇದ್ರೆ ಆಗದೆ ಆಗದೆ ಇರೋದು. ಇವಾಗ ಒಂದು ಕೆಲಸ ಮಾಡೋಣ, ಈಗ ನಾವೊಂದು ಕೆಲಸ ಮಾಡೋಣ, ನಿರ್ಮಾಪಕರ ಸೇರಿ ಒಂದು ಒಗ್ಗಟ್ಟಾಗಿ ನಿಂತ್ಕೊಂಡು ಒಂದು 3 ತಿಂಗಳು ನಿಲ್ಸ್ಬಿಡೋಣ. ಅವ್ರು ತೋರ್ಸೋ ಬುಕ್ ಮೈ ಶೋ ಮಾಡ್ಕೊಳ್ಳಿ, ಅವು ಬೇಕು ಅಡ್ವರ್ಟೈಸ್ಮೆಂಟ್ ಹಾಕೊಳ್ಳಿ, ಎಲ್ಲ ಎಲ್ಲ ಇದನ್ನು ಇಲ್ಲಿ ನಾವೊಬ್ರಲ್ಲ, ಸೌತ್ ಇಂಡಿಯನ್ ಎಲ್ಲಾ ಕಡೆನೂ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಎಲ್ಲಾನು ಒಟ್ಟಾಗಿ ಸೇರಿಸಿ ಒಂದ್ ನಿಮಿಷ ಸರ್, ಅದೇ ಹೇಳ್ತಾ ಇದ್ದೀನಿ ಸರ್, ಅದೇ ಹೇಳ್ತಾ ಇದ್ದೀನಿ. ಸೌತ್ ಇಂಡಿಯನ್ ಎಲ್ಲ ಕರ್ಸಿ ಒಂದು ಚೇಂಬರ್ನ ಒಂದಡ ಇಟ್ಕೊಂಡು ಎಲ್ಲಾನು ಕರ್ಸಿ ಈ ತರ ಸಮಸ್ಯೆಗಳು ಬೀಳ್ತಾ ಇರೋದು ಪ್ರೊಡ್ಯೂಸರ್ಗೆ ಬೀಳ್ತಾ ಇರೋದು.
ಎಲ್ಲರಿಗೂ ನಮಸ್ಕಾರ.
ಹಂಗೇನ ಹೋಗ್ಬೇಡಿ ದಯವಿಟ್ಟು.
ಪ್ಲೀಸ್ ಮಾ, ಪ್ಲೀಸ್. ನಮ್ಮಲ್ಲೇ ಒಗ್ಗಟ್ಟಿಲ್ಲ ಅನ್ನೋದು ಈಗಲೇ ಗೊತ್ತಾಗ್ತಿದೆ. ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಂಡಸ್ಟ್ರಿ ಯಾವ ಸ್ಥಿತಿಯಲ್ಲಿದೆ, ನಿರ್ಮಾಪಕರು ಯಾವ ಕಷ್ಟದಲ್ಲಿದ್ದಾರೆ, ಅದ್ರ ಬಗ್ಗೆ ಯೋಚನೆ ಮಾಡೋಣ. ಕಾನೂನು ಪ್ರಕಾರ ಯಾವ ರೀತಿ ನಾವು ಪಡಿಬೇಕನ್ನೋದು ಯೋಚನೆ ಮಾಡೋಣ.
ಇನ್ನೊಂದು ಕೊಡಿ.
ಅಧ್ಯಕ್ಷ ಹೇಳಿರ್ತಾರ, ನಿರ್ಮಾಪಕರು, ಹಂಚಿಕೆದಾರರು, ಎಕ್ಸಿಬಿಟರ್ಸ್. ಫಸ್ಟ್ ನಾವು ಕಲಿಬೇಕಾಗಿರೋದು ಕಮರ್ಷಿಯಲ್ ಆಗಿ ಎಂತ ಸಿನಿಮಾ ಮಾಡ್ಬೇಕನ್ನೋದು ನಿರ್ಮಾಪಕರು, ನಿರ್ದೇಶಕರು ಕಲಿಬೇಕು. ಅದನ್ನ ಮರ್ತೋಗ್ತಾ ಇದೀವಿ ನಾವು. ದಯವಿಟ್ಟು ತಪ್ಪು ತಿಳ್ಕೋಬೇಡಿ.
10 ವರ್ಷದ ಈ ಕಡೆ ಗುಣಮಟ್ಟ ಅಂತ ನಾನು ಹೇಳಲ್ಲ, ಸಿನಿಮಾ ವ್ಯಾಪಾರ. ನಾವು ಇನ್ವೆಸ್ಟ್ ಮಾಡುವಾಗ ಆ ದುಡ್ಡು ವಾಪಸ್ ಬರುತ್ತಾ ಬರಲ್ವಾ ಅನ್ನೋದು ಮುಖ್ಯ. ಇವಾಗ ಏನಂದ್ರೆ ಟೋಟಲ್ ಆಗಿ ನಾನು ಡೈರೆಕ್ಟರ್ ಆಗಿರುವಾಗ ನಾನು ನಿರ್ಮಾಪಕರಿಗೆ ನಾನು ಮರ್ಯಾದೆ ಕೊಟ್ಟಿದ್ದೀನಿ, ಭಯ ಬಿದ್ದಿದ್ದೀನಿ. ನಾನು ನಿರ್ಮಾಪಕರು ದುಡ್ಡು ಹಾಕ್ತಾ ಇದ್ದಾರೆ, ಆ ದುಡ್ಡು ಹೆಂಗೆ ನಾನು ವಾಪಸ್ ತರಬೇಕು ಅನ್ನೋದ್ರ ಬಗ್ಗೆನೇ ಫಸ್ಟ್ ತಲೆ ಕೆಡ್ಸ್ಕೊಂತೀನಿ ನಾನು. ಈ ಕಥೆ ನಿರ್ಮಾಪಕರಿಗೆ ಹೇಳಿ ಅವ್ರು ಓಕೆ ಮಾಡಿದ ಮೇಲೆ, ಅವ್ರಿಗೆ ಇಷ್ಟ ಆದ್ಮೇಲೆ ಆಮೇಲೆ ನಾನು ಹೀರೋ ಹೇಳೋನು ನಾನು. ಇದಾದ್ಮೇಲೆ ನಾವು ಡಿಸ್ಟ್ರಿಬ್ಯೂಟರ್ ನಾವು ಹೇಳೋರು ನಾವು, ಇದಾದ್ಮೇಲೆ ಫೈನಾನ್ಸರ್ಗೆ ಹೇಳೋರು ನಾವು. ಅಂದ್ರೆ ನಮ್ಮ ಹಿಂದೆ ಎಷ್ಟು ಜನ ಇದ್ದಾರೆ ನೋಡಿ. ಇವಾಗ ಬರುವಂತ ನನ್ನ ಸಹೋದರರು ನಿರ್ದೇಶಕರಾಗ್ಬೋದು, ನಿರ್ಮಾಪಕರಾಗ್ಬೋದು, ಅವರೇ ಕಥೆ ಬರೀತಾರೆ, ಅವರೇ ಚಿತ್ರಕಥೆ ಬರೀತಾರೆ, ಅವರೇ ಹಾಡುಗಳು ಬರೀತಾರೆ, ಅವರೇ ಸಂಗೀತ ಇದು ಮಾಡ್ತಾರೆ, ಅವರೇ ಎಡಿಟಿಂಗ್ ಮಾಡ್ತಾರೆ. ಕೊನೆಗೆ ಅವರೇ ನೋಡುವಂತ ಪರಿಸ್ಥಿತಿ ತಂದಿದ್ದು ಯಾರು? ನಮ್ಮವರೇ. ಏ ನೀನೇ ಬರೀಬೇಕಲ್ಲ, ನಾನು ಕಥೆ ಬರೆಯಲ್ವಾ ಗೌಡ್ರೆ? ಕಥೆ ತಗೊಂಡಿದ್ವಿ, ಸಂಭಾಷಣೆ ಬೇರೆ ಕಡೆ ಮಾಡಿಸಿದ್ವಿ, ಹಾಡುಗಳು ಬೇರೆಯವರು ಮಾಡಿದ್ದಾರೆ. ಈ ರೀತಿ ಅವ್ರಿಗೆ ಅವಕಾಶ ಕೊಡಿ. ನೀವು ಒಬ್ಬರೇ ಬುದ್ಧಿವಂತರ? ಒಂದು ಟೀಮ್ ಬೇಡವ ನಿಮ್ಗೆ? ಈಗ ಹೊಸ ಬರೋದು ನಿರ್ಮಾಪಕರು ಏನ್ ಮಾಡ್ಬೇಕು? ಒಂದು ಸ್ಕ್ರೂಟಿನಿ ಮಾಡ ಟೀಮ್ ಇಟ್ಟಿದ್ದೇವೆ ಆ ಕಾಲದಲ್ಲಿ. ಯಾರಾದ್ರೂ ಒಂದು ಮಾತು ಕೇಳಿದಾರಾ ಸ್ಕ್ರೂಟಿನಲ್ಲಿ ಹೋಗಿ? ಕೇಳಲ್ಲ ರೀ. ನಾವು ಸಿನಿಮಾ ಮಾಡ್ತೀವಿ, ನಾವು ಲಾಸ್ ಆದ್ರೆ ನೀವು ಕೊಡ್ತೀರಾ ಅಂತ ಕೇಳಿದ್ದಾರೆ. ಈ ಮಾತು ಕೇಳಿದಾರ್ರಿ. ಮತ್ತೆ ಇವಾಗ ಯಾಕೆ ಬಂದ್ರು ನೀವೆಲ್ಲ? ಹಾ, ನೀವು ಲಾಸ್ ಆದ್ರೆ ಕೊಡ್ತೀರಾ ಅಂತ. ಸಿನಿಮಾ ವ್ಯಾಪಾರ ಆಗಿರೋದ್ರಿಂದ ಲಾಭ ಬರುತ್ತೆ, ನಷ್ಟ ಬರುತ್ತೆ. ಇಲ್ಲಿರೋರೆಲ್ಲ ಲಾಭ ಮಾಡಿದವರಿದ್ದಾರೆ, ನಷ್ಟ ಮಾಡಿದವರಿದ್ದಾರೆ. ನಾನು ಲಾಭ ಮಾಡಿದೀನಿ, ನಾನು ನಷ್ಟ ಮಾಡ್ಕೊಂಡಿದ್ದೀನಿ. ಅದರಿಂದ ಒಬ್ಬರನ್ನೊಬ್ಬರು ಟೀಕೆ ಮಾಡೋದು ಬೇಡ. ಫಸ್ಟ್ ನಿರ್ಮಾಪಕರು ನಮಗ ಕಣ್ಣಾಗ್ಲಿ ಜ್ವರ ಆಗಲಿ ಒಂದು ಕಾಯಿಲೆ ಬರುತ್ತೆ, 10 ಜನ ಕೇಳ್ತೀವಿ, ಯಾವ ಡಾಕ್ಟರ್ ಚೆನ್ನಾಗಿ ಮಾಡಿಕೊಡ್ತಾರೆ, ಯಾವ ಡಾಕ್ಟರ್ ಚೆನ್ನಾಗಿ ನೋಡ್ತಾರೆ, ಯಾವ ಡಾಕ್ಟರ್ ಚೆನ್ನಾಗಿ ಕೊಡ್ತಾರೆ ಅಂತ. ಯಾಕೆ ಎಲ್ಲೊಂದು ಹೋಗ್ಬೋದಲ್ವಾ, ಕಣ್ಣೋದ್ರೆ ಪರವಾಗಿಲ್ಲಲ್ವಾ, ಏನಾಗತ್ತೆ?
ಬರೀ ಇವಾಗ ಯಾರು ಏನು ಯೋಚನೆ ಮಾಡ್ತಾ ಇಲ್ಲ. ನನ್ನ ಡೈರೆಕ್ಷನ್ ಕೊಡ್ತಾ ನಾನು ಕೇಳ್ತಾ ಇಲ್ಲ. ನೀವು ನಿರ್ಮಾಪಕರು ಒಂದು ಟೀಮ್ ಇಟ್ಕೊಳ್ಳಿ. ಎಷ್ಟೋ ಜನ ಸೀನಿಯರ್ ಡೈರೆಕ್ಟರ್ಸ್ ಇದ್ದಾರೆ, ಕಥೆ ಬರೆಯೋರು ಇದ್ದಾರೆ, ಸ್ಕ್ರೀನ್ ಪ್ಲೇ ಮಾಡೋರು ಇದ್ದಾರೆ. ಒಂದು ಟೀಮ್ ಇಟ್ಕೊಳ್ಳಿ. ಕೋಟ್ಯಾಂತರ ರೂಪಾಯಿ ತಂದು ದುಡ್ಡು ಹಾಕ್ತಾ ಇದ್ದೀರಾ, ಲಾಸ್ ಆಗ್ತಾ ಇದೆ ಅಂತ ಯಾರು ಕೇಳ್ತೀರಿ ನೀವು? ನಿಮ್ಮನ್ನು ನೀವು ಫಸ್ಟ್ ಕೇಳ್ಕೊಳ್ಳಿ. ಒಂದು ಟೀಮ್ ಮಾಡ್ಕೊಳ್ಳಿ ನೀಟಾಗಿ. ಸೀನಿಯರ್ ಅಸೋಸಿಯೇಟ್ಸ್ ಬೇಕಾಷ್ಟು ಜನ ಇದ್ದಾರೆ, ಶೆಡ್ಯೂಲ್ ಹಾಕೊಡ್ತಾರೆ ನೀಟಾಗಿ ಅವರು. ಒಳ್ಳೆ ಒಳ್ಳೆ ಎಡಿಟರ್ಸ್ ಇದ್ದಾರೆ. ಇದೆಲ್ಲ ಏನಿಲ್ಲ, ಅವರವರು ಬರ್ತಾ ಇದ್ದಾರೆ, ಅವರವರು ಸಿನಿಮಾ ಮಾಡ್ತಾರೆ, ಜನ ಬರಲ್ಲ ಅಂತ ಕೇಳ್ತಾ ಇದ್ದೀರಾ. ಫಸ್ಟ್ ಕಮರ್ಷಿಯಲ್, ಈ ಸಿನಿಮಾ ನಾನು ಕಮರ್ಷಿಯಲ್ ಆಗಿ ವ್ಯಾಪಾರ ಮಾಡ್ತಾ ಇದ್ದೀನಿ, ಇದು ಎಂತ ಟೀಮ್ ನನಗೆ ಬೇಕು ಅದು ಫಸ್ಟ್ ಯೋಚನೆ ಮಾಡ್ಬೇಕು ನಿರ್ಮಾಪಕರು, ಡೈರೆಕ್ಟರ್ಸ್. ಅವ್ರು ಕಮಿಟ್ ಆಗಬೇಕು, ಚೆನ್ನಾಗಿ ಮಾಡ್ಕೊಡ್ಬೇಕು. ನಾನು ಎಷ್ಟೋ ಜನ ಹೇಳ್ತಾರೆ ಪ್ರೊಡ್ಯೂಸರ್ ಏನೋ ಹಾಳಾಗ್ತಾ ಇದ್ದಾರೆ, ಡೈರೆಕ್ಟ್ ಮನೆ ಕಟ್ಕೊಂತ ಇದ್ದಾರೆ, ದುಡ್ಡು ಸಂಪಾದನೆ ಮಾಡ್ಕೊಂತ ಇದ್ದಾರೆ ಅಂತ ಏನೇನೋ ಮಾತಾಡ್ತಾ ಇರ್ತಾರೆ. ಸ್ವಲ್ಪ ಈ ಪ್ರಪಂಚದಲ್ಲಿ ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ. ನನ್ನಲ್ಲಿ ಒಳ್ಳೇದು ಕೆಟ್ಟದ್ದು ಎರಡು ಇರುತ್ತೆ. ನಿರ್ಮಾಪಕರಿಗೆ ಫಸ್ಟ್ ನಾಲೆಡ್ಜ್ ಬೇಕು, it's most important. ಇವನ್ನ ಈ ಟೀಮ್ ಇಟ್ಕೊಂಡ್ರೆ ನನಗೆ ಅನುಕೂಲ ಆಗತ್ತಾ ಇಲ್ವಾ ಅಂತ. ಒಂದು ಕೆಮ್ಮುಗೆ ಒಳ್ಳೆ ಡಾಕ್ಟರ್ ಹತ್ರ ಹುಡುಕ್ತಾ ಇರುವಾಗ ಕೋಟ್ಯಾಂತರ ರೂಪಾಯಿ ಹಾಕುವ ನಿರ್ಮಾಪಕರು ಒಳ್ಳೆ ಡೈರೆಕ್ಟರ್ನ, ಒಳ್ಳೆ ಕ್ಯಾಮೆರಾಮನ್ನ, ಒಳ್ಳೆ ರೈಟರ್ನ, ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ನ ಯಾಕೆ ಆರಿಸ್ಕೋಬಾರದು? ಗುಣಮಟ್ಟ ಅನ್ನೋದು ಜೀರೋ ಸರ್. ವ್ಯಾಪಾರ ಗುಣಮಟ್ಟ ಇಲ್ಲ. ಈ ಸಿನಿಮಾ ಪ್ರಮೋಟ್ ಆಗತ್ತ, ಜನ ನೋಡ್ತಾರೆ ಇಲ್ವಾ ಅನ್ನೋದು. ಅಧ್ಯಕ್ಷರು ಕೇಳಿದ್ದಾರೆ, ಜನ ಹೆಂಗ್ ಬರಬೇಕು ಅಂತ. ಒಂದು 10 ವರ್ಷ ಹಿಂದೆ ಹೋಗುವಾಗ ನಮಗೆ, 15 ವರ್ಷ ಹಿಂದೆ ಹೋಗುವಾಗ, ಇನ್ನು 20 ವರ್ಷ ಹಿಂದೆ ಹೋಗುವಾಗ ನಾವು ಯಾರ ಮೇಲೆ ದುಡ್ಡು ಇನ್ವೆಸ್ಟ್